ಜಗದಂಬೆ ಜಗವೇ ನಿನದಂಬೆ ದುಮ್ಮಾನ ಕಳೆಯ ದುರ್ಗಾಂಬೆ.
ಹರಿ ಓಂ ಶ್ರೀಮಾತ್ರೇ ನಮಃ. ಕಾಳಭದ್ರಕಾಳಿ ಶಕ್ತಿಪೀಠ, BHAKTHARAHALLI, Hosakote taluk, Bengaluru ಗ್ರಾಮಾಂತರ. ಹೊಸಕೋಟೆಯಿಂದ ಸುಮಾರು ಆರು ಕಿಲೋಮೀಟರ್ದಲ್ಲಿ ಇರೋಂಥ ಇದು ಕಾಳಭದ್ರಕಾಳಿ ಶಕ್ತಿಪೀಠ. ಇವತ್ತು ಹುಣ್ಣಿಮೆ, ಬಹಳ ವಿಶೇಷವಾದ ಒಂದು ದಿನ. ಹಾಗಾಗಿ ನಾನು ಹೇಳೋದಕ್ಕೆ ಇಷ್ಟ ಏನು ಪಡ್ತೀನಿ ಅಂದರೆ, ಈ ಒಂದು ಸನ್ನಿಧಿಯಲ್ಲಿ ಬಹಳ ವಿಶೇಷವಾಗಿರೋಂಥ ಒಂದು ಕೆಲಸ, ಅಮ್ಮನ ಒಂದು ಅನುಗ್ರಹ, ಅಮ್ಮನ ಆಶೀರ್ವಾದ. ಇಲ್ಲಿ ಕಟ್ಟಿರೋಂಥದ್ದು ಒಂದು ಸಂಕಲ್ಪ ಸಿದ್ಧಿ ಕಳಶ ಅಂತೇಳಿ. ಈ ಸಂಕಲ್ಪ ಸಿದ್ಧಿ ಕಳಶ ಬಹಳ ಮಹತ್ಕರವಾದದ್ದು. ಇದು ಬರೀ ಇಲ್ಲೇನಪ್ಪ ಕಟ್ಟಿದ್ದಾರೆ ಅನ್ನೋದು ಪ್ರಶ್ನೆ ಬರಲ್ಲ. ಇದು ಸಂಕಲ್ಪ ಸಿದ್ಧಿ ಕಲಶ ಅಂತೇಳಿ ಇಲ್ಲಿ ಕಟ್ಟಿರೋಂಥದ್ದು. ಇದು ಯಾತಕ್ಕೆ ಕಟ್ತಾರೆ? ಪ್ರತಿಯೊಬ್ಬ ಮಾನವನ ಒಂದು ಜೀವನದಲ್ಲಿ ಏನಾದರೂ ಒಂದು ಆಕಾಂಕ್ಷೆ, ಏನಾದರೂ ಒಂದು ಸಂಕಲ್ಪ, ಕೆಲಸ ಕಾರ್ಯಗಳಾಗೋದ್ರ ಬಗ್ಗೆ ಬೇಕಾದಷ್ಟು ಗೊಂದಲಗಳಿರೋದ್ರ ಬಗ್ಗೆ ಇಲ್ಲಿ ಕಟ್ಟಿಸ್ತಾ ಇರ್ತೀವಿ. ಪ್ರತಿ ಶುಕ್ರವಾರ, ಪ್ರತಿ ಭಾನುವಾರ ಬಂದು ಭಕ್ತಾದಿಗಳು ಇದನ್ನು ಕಟ್ತಾರೆ. ಇದು ಕಟ್ಟೋದ್ರಿಂದ ಏನಪ್ಪ ಸಮಸ್ಯೆ ಬಗೆಹರಿಯುತ್ತಾ ಅನ್ನೋ ಒಂದು ಗೊಂದಲ ತುಂಬ ಜನಗಳಲ್ಲಿದೆ. ಇದು ತೆಂಗಿನಕಾಯಿ ಅಲ್ಲ, ಇದು ಇದು ಸಂಕಲ್ಪ ಸಿದ್ಧಿ ಕಲಶ ಅಂತ ಅದರಲ್ಲಿ ಇದೆ, ಸಂಕಲ್ಪ ಸಿದ್ಧಿ ಕಲಶ ಅಂತ. ಇದು ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಕಟ್ಟಿಸ್ತಾ ಇರ್ತೀವಿ. ಇದರ ವಿಶೇಷತೆ ಏನಂದರೆ, ಯಾರು ಇದನ್ನು ಬಂದು ಶ್ರದ್ಧಾಭಕ್ತಿಯಿಂದ ಕಟ್ಟಿ ಒಂದು ಅಮ್ಮನ ಹತ್ರ ಹರಕೆ ಇಟ್ಟು, ನನಗೀಗ ಒಂದು ಕೋರ್ಟ್ ಕೆಲಸ ಆಗಬೇಕು, ಅದು ಕೆಲಸ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಆಗಲಿ, ಅಥವಾ ಮದುವೆ ವಿಳಂಬವಾಗಲಿ, ಅಥವಾ ಯಾವುದೇ ವ್ಯವಹಾರಗಳಲ್ಲಿ ಅಡಚಣೆ ಆಗಲಿ, ದಾಂಪತ್ಯ ಜೀವನದಲ್ಲಿರೋಂಥ ಒಂದು ತೊಂ ಗೊಂದಲಗಳಾಗಲಿ, ಯಾವುದೇ ಸಮಸ್ಯೆ ಯಾವುದೇ ಸಮಸ್ಯೆ ಇದ್ದರೂ ಸಹ ಒಂದು ಅಮ್ಮನ ಒಂದು ಅಮ್ಮನ ಹತ್ರ ಸಂಕಲ್ಪ ಮಾಡಿ ಪ್ರದಕ್ಷಿಣೆ ಮಾಡಿ ಒಂದು ಕಟ್ಟಿಸ್ತೀವಿ. ಮತ್ತು ಇನ್ನೊಂದು ಇದೇ ಸಂಕಲ್ಪ ಸಿದ್ಧಿ ಕಳಸನ ಮನೆ ಕಟ್ಟು ಕಳಿಸ್ತೀವಿ. ಇದನ್ನು ಮನೇಲಿ ತಗೊಂಡೋದ್ಮೇಲೆ ಎಂಥ ರಿಸಲ್ಟ್ ಬರುತ್ತಂದರೆ ನಾವೇ ನಂಬಕ್ಕಾಗ್ತಾ ಇಲ್ಲ. ಯಾಕಂದರೆ ಅನೇಕ ಉದಾಹರಣೆಗಳು ನಾವು ಕೊಡಬೇಕಾಗುತ್ತೆ. ಹೋದ ತಿಂಗಳಲ್ಲಿ ಒಬ್ಬರು ಒಂದು ಕಂಪನಿಯಲ್ಲಿ ಒಂದು ನಲವತ್ತು ಜನ ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇರಬೇಕಾದ್ರೆ ಯಾರೋ ಸ್ವಲ್ಪ ವಾಮಾಚಾರ ಕೀಟಕ ದೋಷಗಳನ್ನು ಮಾಡಿ ಆ ಫ್ಯಾಕ್ಟ್ರಿ ಮುಂದೆ ನಿಂಬೆ ಹಣ್ಣು ಹಾಕೋಂಥದ್ದು, ರಕ್ತ ಹಾಕೋಂಥದ್ದು, ಅಕ್ಷತೆ ಹಾಕೋಂಥದ್ದು, ಇಂಥ ಒಂದು ವಾಮಾಚಾರ ದೋಷಗಳು ಮಾಡಿ ಅಲ್ಲಿ ಇದ್ದ ಕಂಪನಿಯಲ್ಲಿದ್ದವರೆಲ್ಲ ಬರೀ ನಲವತ್ತು ಜನದಲ್ಲಿ ಮೂವತ್ತು ಜನ ಹೊರಗಡೆ ಹೊರಟೋಗಿದ್ದಾರೆ, ಬರೋಕ್ಕೆ ಮನಸ್ಸಿಲ್ಲ, ಇನ್ನತ್ತು ಜನ. ಹಾಗಾಗಿ ಆ ಆ ವ್ಯಕ್ತಿ ಬೇರೆ ಕಡೆಯಿಂದ ಸಾಲ ಮಾಡಿ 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 ಆ ಎಂಪ್ಲಾಯೀಸ್ ಕೊಟ್ಟು ತುಂಬ ಲಾಸ್ ಆಗಿದ್ದ. ಅವರು ಬಂದು ಕೇಳಿಕೊಂಡಾಗ ನಾವು ಏನೂ ಮಾಡಲಿಲ್ಲ. ಇದನ್ನು ಸಂಕಲ್ಪ ಸಿದ್ಧಿ ಭದ್ರಕಾಳಿ ಸಂಕಲ್ಪ ಸಿದ್ಧಿ ಕಲಶನ ಒಂದು ಕಟ್ಟಿಸ್ತೀವಿ. ಇನ್ನೊಂದು ಕಲಶ ಅವ್ರ ಕಂಪನಿಯಲ್ಲಿ ಕಟ್ಟಿ ಒಂದು ಇಪ್ಪತ್ತೊಂದು ದಿನ ಇದನ್ನು ಸುಮ್ಮನೆ ಒಂದು ಸಾಂಬ್ರಾಣಿ ಹಾಕಿ ಒಂದು ಮಂತ್ರ ಬರ್ಕೊಟ್ವಿ. ಇದನ್ನು ಬೆಳಗ್ಗೆ ನೂರೆಂಟು ಸಂಜೆ ನೂರೆಂಟು ಜಪ ಮಾಡಿ ಸಾಕಂತೇಳಿ ಕಳಿಸಿದಷ್ಟೇ. ಕಟ್ಟಿ ಒಂದು ಐದು ದಿವಸದಲ್ಲಿ, ಬರೀ ಐದು ದಿವಸದಲ್ಲಿ ಅವರೆಲ್ಲ ವಿಡಿಯೋಗಳಿಗೆ ಮಾತಾಡಿದ್ದಾರೆ ಅನಿಸ್ತದೆ. ಐದು ದಿವಸದಲ್ಲಿ ಅವರಿಗೆ ಹದಿನಾಲ್ಕು ಲಕ್ಷ ರೂಪಾಯಿ ಕೊಡಬೇಕಾಗಿರೋಂಥ ದುಡ್ಡು ಬಂದಿದೆ. ಮತ್ತು ಕಂಪನಿಯಲ್ಲಿ ಆ ಆ ಮೆಟೀರಿಯಲ್ ಹಾಕ್ಕೊಳ್ಳೋಕೆ ಜಾಗ ಇಲ್ಲದಷ್ಟು ಅವರಿಗೆ ಆರ್ಡರ್ಸ್ ಬಂದಿದೆ. ತುಂಬ ಖುಷಿಯಾಗಿ ಮತ್ತೆ ಬಂದು ಹೇಳಿದ್ರು, ಗುರುಗಳೇ ನೀವು ಕಟ್ಟಿ ಒಂದು ಸಂಕಲ್ಪ ಸ ಸಿದ್ಧಿ ಕಟ್ಟಿ ಇನ್ನೊಂದು ಮನೆಗೆ ಕಳಿಸಿದ್ರಿ, ನಾವು ಫ್ಯಾಕ್ಟ್ರಿಯಲ್ಲಿ ಇಟ್ಟು ಒಂದು ಐದು ದಿವ್ಸಕ್ಕೆ ನಮಗೆ ಹದಿನಾಲ್ಕು ಲಕ್ಷ ರೂಪಾಯಿ ದುಡ್ಡು ಬಂತು. ಮತ್ತು ಹೋಗಿದ್ದ ವ್ಯಕ್ತಿಗಳೆಲ್ಲ ವಾಪಸ್ ಬಂದರು. ಈಗ ನನಗೆ ಆರ್ಡ್ರ್ ಮೇಲೆ ಆರ್ಡ್ರ್ ಬರ್ತಾಯಿದೆ, ಅಲ್ಲಿ ಹಾಕ್ಕೊಳ್ಳೋಕೆ ಜಾಗ ಇಲ್ಲ, ಅಷ್ಟೊಂದು ತುಂಬಿದೆ ಅಂಥೇಳಿ ಬಂದು ಇಲ್ಲಿ ಒಂದು ಅಮ್ಮನವ್ರಿಗೆ ಒಂದು ಸೇವೆ ಮಾಡಿ ಅನ್ನ ಸಂತರ್ಪಣೆ ಮಾಡಿ ಹೋದರು. ಇಂಥವು ಹೇಳ್ತಾ ಹೋದರೆ ತುಂಬ ವಿಶೇಷವಾಗಿರೋಂಥ ಒಂದು ಸಂಕಲ್ಪ ಸಿದ್ಧಿ ಕಳಶ. ಯಾವುದೇ ಸಮಸ್ಯೆಗಾಗಲಿ ಗೊಂದಲ ಇಲ್ಲಿ ಇಲ್ಲ, ಗೊಂದಲ ಇಲ್ಲ. ಇಲ್ಲಿ ಬಂದು ಒಂದು ಸಂಕಲ್ಪ ಸಿದ್ಧಿ ಕಟ್ಟಿ ಇನ್ನೊಂದು ಸಂಕಲ್ಪ ಸಿದ್ಧಿ ಅದನ್ನು ನಾವು ವಿಶೇಷವಾಗಿ ಮಾಡಿರ್ತೀವಿ. ಮನೆ ಕಟ್ಟು ಕಳಿಸೋಂಥದ್ದು ಇದನ್ನೇ ಕಳಿಸಲ್ಲ, ಇದೇ ಇರುತ್ತೆ, ಬಟ್ ಕೆಲಸ ಮಾತ್ರ ಬೇರೆ ಮಾಡಿರ್ತೀವಿ. ಅದನ್ನು ಮನೆಗಳಲ್ಲಾಗಲಿ, ಹೋಟ್ಲಲ್ಲಾಗಲಿ, ಆಫೀಸ್ಗಳಲ್ಲಾಗಲಿ, ವ್ಯವಹಾರಗಳು ನಡೆಯೋ ಜಾಗದಲ್ಲಾಗಲಿ ಎಲ್ಲಿ ಇದನ್ನು ಇಟ್ಟಿರ್ತೀರೋ, ನೀವು ಪೂಜೆ ಪುನಸ್ಕಾರ ಮಾಡದಿದ್ರೂ ಚಿಂತೆ ಇಲ್ಲ, ಇದನ್ನು ಯಾವ ಜಾಗದಲ್ಲಿ ಇಡ್ತೀರೋ ಆ ಜಾಗದಲ್ಲಿ ಸಕಲ ಕಾರ್ಯ ಸಿದ್ಧಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ನಡೀತಾ ಇರ್ತದೆ. ಯಾವುದೇ ರೋಗ ಬಾಧೆ ಆಗಲಿ, ಮಾಟಮಂತ್ರ ದೋಷ ಆಗಲಿ, ಎನಿ ಒನ್ ಯಾವುದೇ ಆಗಲಿ, ತುಂಬ ವಿಶೇಷವಾಗಿ ಶಕ್ತಿ ಇರೋಂಥ ತಾಯಿನ ಆವೇಶ ಮಾಡಿಸಿ ಇದಕ್ಕೆ ಶಾಸ್ತ್ರೀಯವಾಗಿ ಪ್ರಾಣ ಪ್ರತಿಷ್ಠಾಪನೆಗಳೆಲ್ಲ ಮಾಡಿಸಿ ಕೊಟ್ಟಿರ್ತೀವಿ. ಇದು ನೂರಕ್ಕೆ ನೂರು ಫಲ್ಸ್ ನೂರಕ್ಕೆ ನೂರು ಫಲ ಇದು ಕೊಡೋದಂತೂ ಖಚಿತ. ಹೋದ ವಾರ ಈಗ ತಾನೇ ಬಂದೊಂದರೊಬ್ಬರು, ಅವ್ರಿಗೆ ಕೆಲಸ ಕಾರ್ಯಗಳಿಲ್ಲದೆ ಸುಮಾರು ಒಂದು ಆರು ತಿಂಗಳು ಇಂದ ಕೆಲಸ ಕಾರ್ಯಗಳಿಲ್ಲದೆ ಇದ್ದಂಥ ಒಬ್ಬ ವ್ಯಕ್ತಿ ಬಂದು ಒಂದು ದಿನ ಹೋದ ವಾರದಲ್ಲಿ ಬಂದು ಒಂದು ಸಂಕಲ್ಪ ಕಟ್ಟಿದ್ರು. ಮತ್ತು ಇದೇ ಸಂಕಲ್ಪ ಸಿದ್ಧಿಯನ್ನು ತಗೊಂಡೋಗಿ ಮನೇಲಿ ಕಟ್ಟಿ ಮಾರನೇ ದಿವಸನೇ ಒಂದು ಒಳ್ಳೆ ಜಾಬ್ ಬಂತು. ಹಾಗಾಗಿ ಶಕ್ತಿಪೀಠದಲ್ಲಿ ಬಹಳ ವಿಶೇಷವಾಗಿದೆ. ಈ ವಿಡಿಯೋ ನೋಡೋಂಥವ್ರು ಎಲ್ಲ ಪ್ರತಿಯೊಬ್ಬರು ಬಂದು ಸಂಕಲ್ಪ ಸಿದ್ಧಿ ಕಟ್ಟಿ ಮತ್ತೆ ಇನ್ನೊಂದು ಸಂಕಲ್ಪ ಸಿದ್ಧಿ ತಗೊಂಡೋಗಿ ಅವ್ರ ವ್ಯವಹಾರಗಳ ಜಾಗದಲ್ಲಿ, ಮನೆಗಳಲ್ಲಿ ಎಲ್ಲಿ ಬೇಕಾದರೂ ಇಟ್ಕೊಂಡ್ರು ಸಹ ಖಂಡಿತ ನೂರಕ್ಕೆ ನೂರು ಕೆಲಸ ಆಗೋದಂತೂ ಖಚಿತ ಅಂಥೇಳಿ ಈ ಒಂದು ಎಪಿಸೋಡಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ.